ಇಪ್ಪತ್ತೊಂದನೇ ಶತಮಾನದಲ್ಲಿ ಅದರೊಳಗಡೆನು ಭಾರತ ದೇಶದಲ್ಲಿ ಹೆಚ್ಚು ಚರ್ಚೆಗೆ ಮತ್ತು ಗೊಂದಲಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಯಾವುದು ಅಂತ ಅಂದ್ರೆ ಅದು ಮೀಸಲಾತಿ ಅಂತ ಹೇಳಿ. ನೀವು ಉದಾಹರಣೆಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನ ನೀವು ಮೀಸಲಾತಿ ಅಂದ್ರೆ ಏನು ಅಂತ ಕೇಳಿ, ಉದಾಹರಣೆಗೆ ಶಾಲಾ ಕಾಲೇಜಿನಿಂದ ಹಿಡಿದು ಯೂನಿವರ್ಸಿಟಿ ತನಕ, ಅಥವಾ ಹಳ್ಳಿಯಿಂದ ಡೆಲ್ಲಿ ತನಕ, ಪಂಚಾಯಿತಿ ಮೆಂಬರ್ ಇಂದ ಹಿಡಿದು ಎಂ ಪಿ ಅಂದ್ರೆ ಲೋಕಸಭಾ ಸದಸ್ಯರ ತನಕ, ಅಥವಾ ದೇಶ ವಿದೇಶಗಳಲ್ಲಿ ಓದ್ಕೊಂಡು ಬಂದಿರತಕ್ಕಂಥ ಜ್ಞಾನಿಗಳು, ವಿಜ್ಞಾನಿಗಳು, ಪಂಡಿತರು, ತತ್ವಜ್ಞಾನಿಗಳು ಅನ್ನಿಸ್ಕೊಂಡವ್ರನ್ನ ಕರೆದು ಸರ್ ಮೀಸಲಾತಿ ಅಂದ್ರೇನು ಅಂತ ಒಂದು ಪ್ರಶ್ನೆಯನ್ನ ಕೇಳಿದ ತಕ್ಷಣ, ಅಥವಾ ಆ ಪ್ರಶ್ನೆ ಅವರ ಕಿವಿಗಳ ಮೇಲೆ ಬಿದ್ದ ತಕ್ಷಣ ಆ ವ್ಯಕ್ತಿಗಳು ತಮ್ಮ ಹೊಟ್ಟೆಗಳಿಗೆ ಬೆಂಕಿಗಳನ್ನ ಹುಯ್ಕೊಂಡಂಗೆ ತಮ್ಮ ಮಾತುಗಳನ್ನ ಶುರು ಮಾಡ್ತಾರೆ. ಮೀಸಲಾತಿ ಅಂತ ಅಂದ್ರೆ ಎಸ್ ಸಿ ಎಸ್ ಟಿಗಳಿಗೆ ಅಥ ಅದ್ರೊಳಗೂ ಹೊಲೆಮಾದಿಗ ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ವಿಶೇಷ ಸವಲತ್ತುಗಳು ಅಂತ ಹೇಳಿ ಮೀಸಲಾತಿ ಅನ್ನೋ ಪದವನ್ನ ಹೊಲೆಮಾದಿಗ ಬೀದಿಗಳ ಕಡೆ, ಹೊಲೆಮಾದಿಗ ಕೇರಿಯ ಕಡೆ ಕೈ ತೋರಿಸುವ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಮೀಸಲಾತಿ ಅಂದ್ರೆ ಏನು? ಬಡವರನ್ನ ಶ್ರೀಮಂತರನ್ನಾಗಿ ಮಾಡ್ತಕ್ಕಂಥ ಯೋಜನೆಯೇ? ಅಯ್ಯೋ ಪಾಪ, ಇವ್ರು ಯಾರೋ ಊರಿಂದ ಹೊರಗಡೆ ಮಾ ವಾಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಹಾಕೊಳ್ಳೋಕ್ ಬಟ್ಟೆ ಇಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಇರೋದಕ್ಕೆ ಮನೆ ಇಲ್ಲ ಅಂತ ಹೇಳಿ ಸರ್ಕಾರ ಇವರುಗಳಿಗೆ ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮವೇ ಅಥವಾ ಭಿಕ್ಷೆಯೇ? ಹಾಗಾದ್ರೆ ಮೀಸಲಾತಿ ಅಂದ್ರೇನು ಅಂತ ಬಂಧುಗಳೇ, ಮೀಸಲಾತಿ ಅಂತ ಅಂದ್ರೆ ಸ್ಥಾನಮಾನಗಳಲ್ಲಿ ಅವಕಾಶಗಳನ್ನ ಕೊಡ ಮಾಡುವ ಮೂಲಕ ಸಮಾನತೆಯನ್ನ ತಂದ್ಕೊಡೋದಿದೆಯಲ್ಲ, ಅದನ್ನ ಮೀಸಲಾತಿ ಅಂತ ಹೇಳಿ ಕರೀತಾರೆ. ಮೀಸಲಾತಿ ಅಂದ್ರೆ ಪ್ರಾತಿನಿಧ್ಯ ಅಂತ. ಮೀಸಲಾತಿ ಅಂದ್ರೆ ಕಾಯ್ದಿರಿಸುವಿಕೆ ಅಥವಾ ಭಾಗವಹಿಸುವಿಕೆ ಅಥವಾ ಪಾಲ್ಗೊಳ್ಳುವಿಕೆ ಇದೆಯಲ್ಲ, ಇದನ್ನ ಮೀಸಲಾತಿ ಅಂತ ಹೇಳಿ ಕರೀತಾರೆ. ಯಾವ ಸಮುದಾಯವನ್ನ ಎರಡು ಸಾವಿರ ವರ್ಷಗಳ ಕಾಲ ಈ ಭಾರತ ದೇಶದಲ್ಲಿ ನೀವು ನಮ್ಮ ಊರುಗಳಿಗೆ ಬರಬೇಡ್ರಿ, ನೀವು ನಮ್ಮ ಕೇರಿಗಳಿಗೆ ಬರಬೇಡ್ರಿ, ನೀವು ಅಕ್ಷರವನ್ನ ಕಲಿಬೇಡ್ರಿ, ನೀವು ಇಂಥ ಬಟ್ಟೆ ಹಾಕ್ಬೇಡ್ರಿ, ನೀವು ಇಂಥ ಮಾತನ್ನ ಹಾಡಬೇಡ್ರಿ, ಅಥವಾ ನೀವು ಈ ತರ ಇರ್ಬೇಡ್ರಿ ಅಂತ ಹೇಳಿ ಯಾವ ಸಮುದಾಯವನ್ನ ವ್ಯವಸ್ಥೆಯ ಚೌಕಟ್ಟಿನಿಂದ ಹೊರಗಿಟ್ಟಿದ್ರೋ ಆ ಸಮುದಾಯವನ್ನ ವಾಪಸ್ ವ್ಯವಸ್ಥೆಗೆ ಕರ್ಕೊಂಡು ಬಂದು ಅವ್ರಿಗೆ ವಿಶೇಷವಾದಂತಹ ಸ್ಥಾನಮಾನವನ್ನ ಮಾಡಿಕೊಡುವ ಮೂಲಕ, ಅವಕಾಶಗಳನ್ನ ತೆರೆಯುವ ಮೂಲಕ ಅವರು ಕೂಡ ಸಮಾನತೆಯ ಹಾದಿಯಲ್ಲಿ ನಡೆಯುವಂತೆ ಮಾಡೋದಿದೆಯಲ್ಲ, ಇದನ್ನ ಮೀಸಲಾತಿ ಅಂತ ಹೇಳಿ ಕರೀತಾರೆ. ಭಾರತದ ಸಂವಿಧಾನನೂ ಕೂಡ ನಾಲ್ಕು ರೀತಿಯ ಮಾತುಗಳನ್ನ, ವಿಶೇಷವಾದಂತ ನಾಲ್ಕು ರೀತಿಯ ಮಾತುಗಳನ್ನ ಭಾರತದ ಸಂವಿಧಾನ ತನ್ನ ಪೀಠಿಕೆಯಲ್ಲಿ ಮಾತಾಡುತ್ತೆ. ಮೊದಲನೇದು ಯಾವುದು ಅಂತಾರೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನ ಕುರಿತು ಮಾತಾಡುತ್ತೆ. ಉದಾಹರಣೆಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ ಕುರಿತು ಭಾರತದ ಸಂವಿಧಾನ ಮಾತಾಡುತ್ತೆ. ಅದರಲ್ಲಿ ಮೂರನೇ ಮತ್ತು ವಿಶೇಷವಾದಂತ ಒಂದು ಅಂಶ ಯಾವುದು ಅಂತ ಅಂದ್ರೆ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆ.
ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆ. ನಾಲ್ಕನೇದು ಬಂದು ವ್ಯಕ್ತಿ ಗೌರವ ಮತ್ತು ಸಮಗ್ರತೆಯಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸೋದು. ಅದ್ರಲ್ಲಿ ವಿಶೇಷವಾಗಿ ಮೂರನೇ ಅಂಶ ಏನು ಅಂತ ಅಂದ್ರೆ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನ ತಂದು ಕೊಡೋದಿದೆಯಲ್ಲ, ಅದು ಮೀಸಲಾತಿಯ ಕೆಲಸ. ತುಂಬಾ ಜನ ಸಮಾನತೆ ಅನ್ನೋ ಪದವನ್ನ ಇಟ್ಕೊಂಡು ಕುಹಕವಾಗಿ ವ್ಯಂಗ್ಯವಾಗಿ ಮಾತಾಡೋದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಏನು ಸಮಾನತೆ ಅಂತ ಅಂದ್ರೆ ಕಪ್ಪಗಿರೋರೆಲ್ಲ ಬೆಳ್ಳಗಾಗ್ಬಿಡೋದಾ, ಇದು ಸಮಾನತನ? ಅಥವಾ ಮೂರಡಿ ಇರೋರೆಲ್ಲ ಆರಡಿ ಆಗ್ಬಿಡೋದಾ, ಇದು ಸಮಾನತನ? ಅಥವಾ ಎಲ್ಲರೂ ಒಂದೇ ತರದ ಊಟ ಮಾಡೋದಾ, ಅಥವಾ ಎಲ್ಲರೂ ಒಂದೇ ತರ ಬಟ್ಟೆ ಹಾಕೊಳ್ಳೋದಾ, ಇದು ಸಮಾನತನ ಅಂತ ಹೇಳಿ ಕರೀತಾರೆ. ಇದ್ಯಾವುದು ಸಮಾನತೆ ಅಲ್ಲ, ಇದು ವ್ಯಕ್ತಿ ಭಿನ್ನತೆ. ಸಮಾನತೆ ಅನ್ನೋ ಪದದ ಅರ್ಥ ಏನು ಅಂತ ಅಂದ್ರೆ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನ ತೆರಿಬೇಕು. ಇವಾಗ ಉದಾಹರಣೆಗೆ ಹನ್ನೊಂದು ಜನ ಸೇರ್ಕೊಂಡು ಭಾರತದ ಕ್ರಿಕೆಟ್ ಟೀಮ್ ಒಳಗಡೆ ವಿಶ್ವಕಪ್ ಗೆಲ್ಲೋದಿದೆಯಲ್ಲ, ಅದು ನನಗೆ ಮುಖ್ಯ ಆಗಲ್ಲ. ಒಂದೇ ಜಾತಿಯವರು ಹನ್ನೊಂದು ಜನ ಸೇರ್ಕೊಂಡು ವಿಶ್ವಕಪ್ನು ಗೆಲ್ಬೋದು, ಖಗೋಳವನ್ನು ಗೆಲ್ಬೋದು, ಚಂದ್ರಲೋಕವನ್ನು ಗೆಲ್ಬೋದು. ಆ ಗೆಲ್ಲೋದು ನನಗೆ ಮುಖ್ಯ ಅಲ್ಲ. ಆ ಹನ್ನೊಂದು ಜನರ ಪಟ್ಟಿಯ ಒಳಗಡೆ ಯಾವ ಯಾವ ಸಮುದಾಯಗಳಿಗೆ ಎಷ್ಟು ಎಷ್ಟು ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ, ಗೊಲ್ಲ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ, ಒಕ್ಕಲಿಗ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ, ಬೆಸ್ತ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ, ಕುರುಬ್ರು, ಕುಂಬಾರರು, ಅಗಸರು, ಈ ಎಸ್ ಸಿ ಎಸ್ ಟಿ ಸಮುದಾಯಗಳು, ಆ ಈ ಒಟ್ಟು ಸಮುದಾಯಗಳು ಆ ಹನ್ನೊಂದು ಜನರ ಟೀಮಿನಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅನ್ನೋದು ಮುಖ್ಯ. ಆ ಮೂಲಕ ನಾವು ಅದನ್ನ ಒಂದು ಭಾರತದ ಕ್ರಿಕೆಟ್ ಟೀಮ್ ಅಂತ ಹೇಳಿ ನಾವು ಕರಿತೀವಿ. ಅದಕ್ಕೂ ತುಂಬಾ ಜನ ಏನ್ ಮಾತಾಡ್ತಾರೆ ಅಂದ್ರೆ ಯಾವ ವ್ಯಕ್ತಿಗೆ ಪ್ರತಿಭೆ ಅನ್ನೋದಿದೆಯೋ ಆ ಪ್ರತಿಭಾವಂತ ವ್ಯಕ್ತಿ ಗೆಲ್ತಾನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಪ್ರತಿಭೆ ಎನ್ನುವುದು ತಾಯಿ ಹೊಟ್ಟೆಯಿಂದ ಬರುವಂತದ್ದಲ್ಲ, ಪ್ರತಿಭೆ ಎನ್ನೋದು ದೈವ ಕೊಟ್ಟ ಕೊಡುಗೆ ಅಲ್ಲ. ಪ್ರತಿಭೆ ಅನ್ನೋದು ಕ್ರಿಯೇಟ್, ಪ್ರತಿಭೆ ಅನ್ನೋದು ಸಮಾಜ ಅಥವಾ ಸಂದರ್ಭ ಅಥವಾ ಪ್ರಭುತ್ವ ಕೊಡ ಮಾಡುವ ಅಥವಾ ಸೃಷ್ಟಿ ಮಾಡುವ ಒಂದು ವಾತಾವರಣ ಇದೆಯಲ್ಲ, ಅದನ್ನ ಪ್ರತಿಭೆ ಅಂತ ಹೇಳಿ. ಅವಕಾಶಗಳನ್ನ, ಸ್ಥಾನಮಾನಗಳನ್ನ ಕೊಟ್ಟಾಗ ಸಹಜವಾಗಿ ಪ್ರತಿಭೆಗಳು ಸೃಷ್ಟಿ ಆಗುತ್ತೆ. ಅಂದ್ರೆ ಮೀಸಲಾತಿ ಅನ್ನುವಂಥ ಪದ ಇದೆಯಲ್ಲ, ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನ ತೆರೆಯುವ ಮೂಲಕ ಸಮುದಾಯವನ್ನ ಬೆಳಕಿನ ಹಾದಿಯ ಕಡೆಗೆ ಕೊಂಡೊಯ್ಯೋದನ್ನೇ ನಾವು ಮೀಸಲಾತಿ ಅಂತ ಹೇಳಿ ಕರಿಬಹುದು. ಭಾರತದಂತಹ ದೇಶದಲ್ಲಿ ಬಡತನವೇ ಬೇರೆ, ಸಾಮಾಜಿಕ ಅಸಮಾನತೆಯೇ ಬೇರೆ. ಭಾರತದ ನೆಲದಲ್ಲಿ ಇಬ್ಬರು ಬಡವರಿದ್ದಾರೆ. ಆ ಇಬ್ಬರು ಬಡವರನ್ನ ನೋಡುವ ಮನಸ್ಥಿತಿ ಇದೆಯಲ್ಲ, ಅದು ಬೇರೆ ಬೇರೆ ಅಂತ ಹೇಳಿ. ಹೇಗೆ ಒಬ್ಬ ಬಡವ ರಸ್ತೆ ಒಳಗಡೆ ನಡ್ಕೊಂಡು ಬರ್ತಾ ಇದ್ದಾನೆ, ಅವನು ನೋಡೋದಕ್ಕೆ ಹೇಗಿದ್ದಾನೆ, ಹಣೆಗೆ ನಾಮ ಹಾಕೊಂಡಿದ್ದಾನೆ, ಕತ್ತಿಗೆ ಜನವಾರವನ್ನ ಹಾಕೊಂಡಿದ್ದಾನೆ, ಮತ್ತೆ ಕೈಯಲ್ಲಿ ಪೂಜಾ ಸಾಮಾನುಗಳನ್ನ ಹಿಡ್ಕೊಂಡು ಒಂದು ದೇವಸ್ಥಾನದ ಪೂಜೆಗಾಗಿ ಹೊರಟಿದ್ದಾನೆ. ಅವನು ಕೂಡ ಬಡವನೇ. ಆದ್ರೆ ಆ ಬಡವನನ್ನ ನೋಡುವ ಶೈಲಿ ಇದೆಯಲ್ಲ, ಸ್ವಾಮಿ ನಮಸ್ತೆ ಅಂತ ಹೇಳಿ ಕರೀತಾರೆ. ಅದೇ ರಸ್ತೆಯಲ್ಲಿ ಇನ್ನೊಬ್ಬ ಬಡವ ನಡ್ಕೊಂಡು ಬರ್ತಾ ಇದ್ದಾನೆ, ಕೈಯಲ್ಲಿ ತಾನು ಮಲ ಹೊರುವ ಕೆಲಸ ಮಾಡ್ತಕ್ಕಂಥ ಒಬ್ಬ ಬಡವ ಕೈಯಲ್ಲಿ ಮರ ಮಲ ಹೊರುವ ಒಂದು ಸಾಮಗ್ರಿಯನ್ನು ಅಥವಾ ಒಂದು ಪೊರಕೆಯನ್ನು ಹಿಡ್ಕೊಂಡು ರಸ್ತೆಯಲ್ಲಿ ನಡ್ಕೊ ಬರ್ತಾ ಇರ್ಬೇಕಾದ್ರೆ ಆ ಬಡವನನ್ನ ನೋಡುವ ಮನಸ್ಥಿತಿ ಇದೆಯಲ್ಲ, ಒಬ್ಬ ಬಡವ ತಾನು ಹುಟ್ಟಿದ ಜಾತಿಯ ಕಾರಣಕ್ಕೋಸ್ಕರ ಗೌರವಕ್ಕೆ ಮನ್ನಣೆಗೆ ಒಳಗಾಗ್ತಾ ಇದ್ದಾನೆ. ಅದೇ ಇನ್ನೊಬ್ಬ ಬಡವ, ಅದೇ ದೇಶದಲ್ಲಿರುವ ಬಡವ, ಅದೇ ರಸ್ತೆಯಲ್ಲಿ ನಡೆದುಕೊಂಡು ಬರುತ್ತಿರುವ ಬಡವ ತಾನು ಹುಟ್ಟಿದ ಜಾತಿಯ ಕಾರಣಕ್ಕೋಸ್ಕರ ಅಥವಾ ಕೆಳಜಾತಿಯ ಕಾರಣಕ್ಕೋಸ್ಕರವಾಗಿ ಅಗೌರವಕ್ಕೆ ಒಳಗಾಗ್ತಾ ಇದ್ದಾನೆ, ಅಥವಾ ಅವನಿಗೆ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ ಅನ್ನೋದಾದ್ರೆ ಬಡತನವೇ ಬೇರೆ, ಜಾತಿಯ ಸಾಮಾಜಿಕ ಅಸಮಾನತೆಯೇ ಬೇರೆ. ಒಂದು ಮಾತು, ಯಾವುದೋ ಹಳ್ಳಿ ಒಳಗಡೆ ಹುಟ್ಟಿದಂತ ಒಬ್ಬ ವ್ಯಕ್ತಿ, ಅಸ್ಪೃಶ್ಯ ಸಮುದಾಯದ ದಲಿತ ಸಮುದಾಯದ ವ್ಯಕ್ತಿ, ಅಥವಾ ಬೆಂಗಳೂರಿನಂತ ಒಂದು ನಗರ ಪ್ರದೇಶದಲ್ಲಿ ಬಂದು ಆರ್ಥಿಕವಾಗಿ ಬೆಳೆದು ಒಂದು ಕಂಪನಿಯನ್ನ ಕಟ್ಟಿ ಅಲ್ಲಿ ನೂರಾರು ಜನಗಳಿಗೆ ಕೆಲಸ ಕೊಟ್ಟಿರ್ತಕ್ಕಂಥ ಒಬ್ಬ ಶ್ರೀಮಂತ ವಾಪಸ್ಸು ತನ್ನ ಊರಿಗೆ ಹೋಗಿ ತನ್ನ ಊರಿನಲ್ಲಿ ತನ್ನ ಊರಿನ ಮೇಲ್ಜಾತಿಯ ಮನೆಗೆ ಹೋಗಿ ತಾಂಬೂಲ ಕೊಟ್ಟು ನಿಮ್ಮ ಮಗಳನ್ನ ನಮಗ್ ಕೊಟ್ಟು ಮದುವೆ ಮಾಡ್ಕೊಡಿ ಅಂತ ಕೇಳುವ ಒಂದು ಪರಿಸರ, ಒಂದು ಮನಸ್ಥಿತಿ ಇವತ್ತು ದೇಶದಲ್ಲಿ ಇದೆಯಾ? ಒಬ್ಬ ಶ್ರೀಮಂತರ, ಅವನು ಆರ್ಥಿಕವಾಗಿ ದೊಡ್ಡ ಶ್ರೀಮಂತರಿದ್ದಾನೆ, ಆದ್ರೆ ಜಾತಿಯಲ್ಲಿ ಅಸ್ಪೃಶ್ಯ ಅಥವಾ ದಲಿತನಿದ್ದಾನೆ. ಅವನು ಒಂದು ಕಂಪ್ನಿಯನ್ನ ಕಟ್ಟಿ ನೂರಾರು ಜನಗಳಿಗೆ ಕೆಲಸ ಕೊಡ್ತಾ ಇದ್ದಾನೆ. ಆದ್ರೆ ತಾನು ವಾಪಸ್ಸು ತನ್ನ ಊರಿಗೆ ಹೋದಾಗ ಅವನು ಎಷ್ಟೇ ಕೋಟ್ಯಾಧಿಪತಿ ಆಗಿದ್ದರೂ ಕೂಡ ಜಾತಿಯಲ್ಲಿ ಅಸ್ಪೃಶ್ಯ. ಅವನು ತಾಂಬೂಲವನ್ನು ಹಿಡಿದು ತನ್ನ ಊರಿನ ಮೇಲ್ಜಾತಿಗಳ ಕೇರಿಯ ಮನೆಯಲ್ಲಿ ಕೂತು ಹೆಣ್ಕೊಡಿ ಸ್ವಾಮಿ, ಮದುವೆ ಮಾಡ್ಕೊಳ್ತೀವಿ ಅಂತ ಕೇಳುವ ಒಂದು ಮನಸ್ಥಿತಿ ಸಮಾಜದೊಳಗಡೆ ಇದೆಯಾ? ಅಥವಾ ಬೆಂಗಳೂರಿನಲ್ಲಿರ್ತಕ್ಕಂಥ ಒಬ್ಬ ಅಸ್ಪೃಶ್ಯ ಸಮುದಾಯದ ಕೋಟ್ಯಾಧಿಪತಿ ಸತ್ತಾಗ ವಾಪಸ್ಸು ತನ್ನ ಊರಿಗೆ ಹೆಣ ತೆಗೆದುಕೊಂಡು ಹೋಗಿ ಮೇಲ್ಜಾತಿಯ ಸ್ಮಶಾನದಲ್ಲಿ ಮಣ್ಣು ಮಾಡಲು ಸಾಧ್ಯವೇ? ಸಾಧ್ಯವಾಗುವಂತಹ ಪರಿಸ್ಥಿತಿ ಇವತ್ತು ಭಾರತ ದೇಶದಲ್ಲಿದೆಯೇ? ಅವನು ಆರ್ಥಿಕವಾಗಿ ಎಷ್ಟು ಗಟ್ಟಿಯಾಗಿದ್ರು ಕೂಡ ಅವನ ಹೆಣ ತನ್ನ ಹುಟ್ಟೂರಿಗೆ ಹೋದ ತಕ್ಷಣ ಅವನ ಹೆಣ ಅವನ ಜಾತಿಯ ಸ್ಮಶಾನದಲ್ಲಿ ಮಣ್ಣಾಗುವ ಸನ್ನಿವೇಶ ಇದೆಯಲ್ಲ, ಇದನ್ನ ಸಾಮಾಜಿಕ ಅಸಮಾನತೆ ಅಂತ ಹೇಳಿ ಕರೀತಾರೆ. ಭಾರತದ ಸಂವಿಧಾನವೂ ಕೂಡ ಮೀಸಲಾತಿಯನ್ನ ಕೊಡುತ್ತಿರುವ ಮುಖ್ಯ ಕಾರಣ ಈ ನೆಲದಲ್ಲಿ ಇರತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂಥ ಅಸಮಾನತೆಯನ್ನ ಬಗೆಹರಿಸಿ ಒಂದು ಸಾಮಾಜಿಕ ಸಮಾನತೆಯನ್ನ ತಂದುಕೊಡುವ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಲು ಮೀಸಲಾತಿಯನ್ನ ತಂದುಕೊಟ್ಟಿದೆ. ಮೀಸಲಾತಿ ಅನ್ನೋದು ಬಡತನ ನಿರ್ಮೂಲನೆ ಪ್ರೋಗ್ರಾಮ್ ಅಲ್ಲ. ಮೀಸಲಾತಿ ಬಡವರನ್ನ ಶ್ರೀಮಂತರನ್ನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲ. ಬಡವರನ್ನ ಶ್ರೀಮಂತರನ್ನಾಗಿ ಮಾಡೋದಕ್ಕೆ ನೂರಾರು ಸ್ಕೀಮ್ಗಳು, ನೂರಾರು ಯೋಜನೆಗಳು ಬಜೆಟ್ ಒಳಗಡೆ ಇದ್ದಾವೆ. ಮಹಿಳೆಯರಿಗೆ ಉಚಿತ ಬಸ್ ಟಿಕೆಟ್ ಅನ್ನೋದಿದೆಯಲ್ಲ, ಅಥವಾ ನಿಮ್ಗೆ ಶೂ ಕೊಡ್ತೀವಿ, ನಿಮ್ಗೆ ಉಚಿತ ಅಕ್ಕಿ ಕೊಡ್ತೀವಿ, ಅಥವಾ ನಿಮ್ಮ ಮಕ್ಕಳಿಗೆ ಉಚಿತ ಮೊಟ್ಟೆ ಕೊಡ್ತೀವಿ, ಅಥವಾ ನಿಮ್ಗೊಂದು ಜಂತ ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿ ನೂರಾರು ಯೋಜನೆಗಳು ನಮ್ಮ ಸರ್ಕಾರಗಳಲ್ಲಿ ಇದ್ದಾವಲ್ಲ, ಇವು ಬಡತನ ನಿರ್ಮೂಲನೆ ಕಾರ್ಯಕ್ರಮಗಳು. ಆದ್ರೆ ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳೇ ಬೇರೆ, ಮೀಸಲಾತಿಯೇ ಬೇರೆ. ಮೀಸಲಾತಿ ಶತ ಶತ ಶತಮಾನಗಳ ಕಾಲದಿಂದ ಸಾಮಾಜಿಕ ಅಸಮಾನತೆಗೆ ಒಳಗಾಗಿ ವ್ಯವಸ್ಥೆಯಿಂದ ಹೊರಗುಳಿದ ಸಮುದಾಯಗಳನ್ನ ವ್ಯವಸ್ಥೆಯ ಒಳಗಡೆ ಕರ್ಕೊಂಡು ಬಂದು ಅವರಿಗೆ ಸ್ಥಾನಮಾನಗಳಲ್ಲಿ ಅವಕಾಶವನ್ನ ಮಾಡಿಕೊಡುವ ಮೂಲಕ ಮುಖ್ಯವಾಹಿನಿಯಲ್ಲಿ ತಾವು ಕೂಡ ಬದುಕುವಂತೆ ಮಾಡೋದಿದೆಯಲ್ಲ, ಇದನ್ನ ಮೀಸಲಾತಿ ಅಂತ ಹೇಳಿ ಕರೀತಾರೆ. ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನನು ಕೂಡ ಮೀಸಲಾತಿಯ ಫಲಾನುಭವಿಗಳೇ. ಈಗ ಮೊನ್ನೆ ಸಂವಿಧಾನದ ನೂರ್ ಮೂರನೇ ತಿದ್ದುಪಡಿಯ ಮೂಲಕ ಮೇಲ್ಜಾತಿಯ ಬಡವರಿಗೂ ಕೂಡ ಮೀಸಲಾತಿ ಇವತ್ತು ಸಿಗ್ತಾ ಇದೆ. ಮೀಸಲಾತಿಯನ್ನ ಬಹಳ ವಿಶಾಲವಾಗಿ ಎಸ್ ಸಿ ಎಸ್ ಟಿಗಳು category one, two A, two B, three A, three B ಮತ್ತು ಮೇಲ್ಜಾತಿಯ ಬಡವರು ಅಂತ ಹೇಳಿ ಭಾರತದ ನೂರ ನಲವತ್ತು ಕೋಟಿ ಜನನು ಕೂಡ ಮೀಸಲಾತಿಯ ಫಲಾನುಭವಿಗಳೇ ಆಗಿದ್ದಾರೆ. ಆದ್ರೆ ನೂರ ನಲವತ್ತು ಕೋಟಿ ಜನಗಳ ಮುಂದೆ ನಿಂತ್ಕೊಂಡು ಮೀಸಲಾತಿ ನಿಮ್ಗೆ ಯಾರಿಗ್ ಬೇಕು ಅಥವಾ ಬೇಡ, ಮೀಸಲಾತಿ ಬಗ್ಗೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ ಹೇಳಿ ಕೈ ಎತ್ತಿ ಅಂತ ಹೇಳಿದ್ರೆ ಭಾರತದ ನೂರ ನಲವತ್ತು ಕೋಟಿ ಜನದಲ್ಲಿ ಶೇಕಡ ನೈಂಟಿ ಫೈವ್ ಪರ್ಸೆಂಟ್ ಅದಕ್ಕೂ ಇನ್ನೂ ಹೆಚ್ಚು ಜನ ಮೀಸಲಾತಿ ಅಂದ ತಕ್ಷಣ ಹೊಟ್ಟೆ ಹುರ್ಕೊಳ್ಳೋರು, ತಮ್ಮ ಹೊಟ್ಟೆಗಳಿಗೆ ಬೆಂಕಿ ಹಾಕೊಳ್ಳೋರು ಹೆಚ್ಚು ಜನ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದ್ರೆ ನಮ್ಮ ಆಳುವ ಸರ್ಕಾರ, ನಮ್ಮ ಪ್ರಭುತ್ವ ಮೀಸಲಾತಿ ಅನ್ನುವಂಥ ಒಂದು ವಿಷಯವನ್ನ ಬಹಳ ವಿಶೇಷವಾಗಿ ಮತ್ತು ಬಹಳ ಸುಲಭವಾಗಿ ತಿಳುವಳಿಕೆ ಮಾಡಿಕೊಡುವಲ್ಲಿ ಸೋತಿರುವ ಕಾರಣ ಇವತ್ತು ಮೀಸಲಾತಿಯ ಬಗ್ಗೆ ಕುಹಕವಾದಂಥ ಮಾತುಗಳು, ಮೀಸಲಾತಿಯ ಬಗ್ಗೆ ಅಪಸ್ವರಗಳು, ಮೀಸಲಾತಿಯ ಬಗ್ಗೆ ಗೊಂದಲಗಳು ನಮ್ಮ ನಡುವೆ ಇದ್ದಾವೆ.